R C B ಮತ್ತೊಮ್ಮೆ ಹೋಮ್ ಗ್ರೌಂಡ್ನಲ್ಲಿ ಮುಗ್ಗರಿಸಿದೆ. DC ನಿರಂತರವಾಗಿ ಸತತವಾಗಿ ನಾಲ್ಕನೇ ಪಂದ್ಯವನ್ನು ಗೆದ್ದಿದೆ. RCB ಹೋಮ್ ಗ್ರೌಂಡಲ್ಲಿ ಗೆಲ್ಲೇಬೇಕು ಅನ್ನುವಂಥ ಆಸೆ ಫ್ಯಾನ್ಸ್ಗಿತ್ತು. ಆದರೆ ಯಾಕೋ RCB ಆ ಪ್ರಯತ್ನದಲ್ಲಿ ಸೋಲ್ತು. ಆರ್ ಸಿ ಬಿಯ ಮೊದಲು ಟಾಸಲ್ಲೇ ಸೋಲ್ತು. ಆರ್ ಸಿ ಬಿಗೆ ಲಕ್ಕೇ ಇಲ್ಲ ಅಂತ ಅನಿಸುತ್ತೆ. ಟಾಸ್ ಸೋತ ಕೂಡಲೇ ಒಂಥರ ರಜತ್ ಪಟಿದಾರ್ಗೆ ಸ್ವಲ್ಪ ಬೇಸರ ಕೂಡ ಆದ ಹಾಗಿತ್ತು. ಆದರೆ ಏನು ಮಾಡೋಕ್ಕಾಗಲ್ಲ ಬಿಡಿ, ಫೇಸ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಬ್ಯಾಟಿಂಗನ್ನು ಕೊಟ್ಟಿದ್ದನ್ನು ತೊಗೊಂಡ್ರು. ಯಾಕೆಂದರೆ ಚೇಸಿಂಗನ್ನು ಡೆಲ್ಲಿ ಆಯ್ಕೆ ಮಾಡ್ಕೊಳ್ತು. ಬ್ಯಾಟಿಂಗ್ ಆರಂಭದಲ್ಲೇ ಆರ್ ಸಿ ಬಿಗೆ ಇದು ಕಷ್ಟ ಅಂತ ಗೊತ್ತಾಗೋದಕ್ಕೆ ಶುರುವಾಗೋದಕ್ಕೆ ಭಾಳ ಸಮಯ ಬೇಕಾಗಲಿಲ್ಲ. Phil salt ಮಾತ್ರ ಹೊಡಿಬಡಿ ಆಟ ಆಡಿದರು, ಮೂವತ್ತೇಳು ರನ್ನನ್ನು ಗಳಿಸಿದರು ಆರಂಭದಲ್ಲಿ. ಫಸ್ಟ್ ಮತ್ತು ಎಂಡ್ ಕೊನೆಯಲ್ಲಿ ಟಿಮ್ ಡೇವಿಡ್ ಕೂಡ ಮೂವತ್ತೇಳು ರನ್ನನ್ನು ಗಳಿಸಿದರು. ಈ ಎರಡೂ ಬಿಟ್ಟರೆ ಮಿಡ್ಲಲ್ಲಿ ಬಂದಿದ್ದೆಲ್ಲ ಆರ್ ಸಿ ಬಿಗೆ ದೊಡ್ಡ ದೊಡ್ಡ ಹೊಡೆತಗಳೇನೆ. Virat Kohli ಇಪ್ಪತ್ತೆರಡು ರನ್ ಗಳಿಸಿ ಔಟ್ ಆದರು. ಅದಾದ ನಂತರ ಪಡಿಕಲ್ಲಂತೂ ಒಂದೇ ರನ್ ಎಂಟು ಬಾಲ್ಗಳಿಗೆ ಗಳಿಸಿದ್ದು. ಪಟೀದಾರ್ ಮಾತ್ರ ಕೊನೆಯವರೆಗೂ ಟೀಮ್ಗೋಸ್ಕರ ಬಂದ ಬ್ಯಾಟ್ಸ್ಮನ್ಗಳಿಗೆ ತಾನು ಆ್ಯಂಕರ್ ರೋಲ್ ಪ್ಲೇ ಮಾಡೋದಕ್ಕೆ ನಿಂತ್ಕೊಂಡು ಆದಷ್ಟು ಕ್ರೀಸ್ದಲ್ಲಿ ಕ್ರೀಸಲ್ಲಿ ಇರುವಂಥ ಕಚ್ಕೊಂಡಿರುವಂಥ ಪ್ರಯತ್ನ ಮಾಡಿದರು. ಆದರೆ ಕೊನೆಗೆ ಕುಲ್ದೀಪ್ ಅವರ ಏನು ಸ್ಪಿನ್, ಚೈನಾಮನ್ ಸ್ಪಿನ್ ದಾಳಿಗೆ ಬಲಿಯಾದರು. ಇಲ್ಲಿ ಕೃಣಾಲ್ pandya ಸಣ್ಣ ಏನು ಇನ್ನಿಂಗ್ಸ್ ಕಟ್ಟುವಂಥ ಪ್ರಯತ್ನ ಮಾಡಿದರೂ ಕೂಡ ಲಯಮ್ ಲಿವಿಂಗ್ ಸ್ಟೋನ್, ಜಿತೇಶ್ ಶರ್ಮಾ ಇಬ್ಬರೂ ಕೂಡ ಫೇಲ್ ಆದರು. ಒಟ್ಟಾರೆ ಆರ್ ಸಿ ಬಿಯ ಬ್ಯಾಟಿಂಗ್ ಆರ್ಡರ್ ಕಂಪ್ಲೀಟ್ ಆರಂಭದಲ್ಲಿ ನೋಡಿದ್ರಂತೂ ನೂರೈವತ್ತಾದರೂ ಹೊಡಿತಾರಾ ಇಲ್ವೋ ಅನ್ನೋ ಪರಿಸ್ಥಿತಿ ಇತ್ತು. ಆಮೇಲೆ ಟಿಮ್ ಡೇವಿಡ್ ಅವರ ಮೂವತ್ತೇಳು ರನ್ಗಳಿಂದ ನೂರ ಅರವತ್ತ ಮೂರು ರನ್ನನ್ನು ಹೊಡೆದು ನೂರ ಅರವತ್ನಾಲ್ಕನ್ನು ಟಾರ್ಗೆಟ್ ಕೊಟ್ಟರೆ ಅದನ್ನು ಸುಲಭವಾಗಿ ದೆಹಲಿ ಚೇಸ್ ಮಾಡುತ್ತೆ ಅಂದ್ಕೊಂಡ್ರೆ ಮೊದಲ ಮೂರು ವಿಕೆಟ್ಗಳು ಡೆಲ್ಲಿ ಕೂಡ ಬಹಳ ಬೇಗ ಪವರ್ ಪ್ಲೇ ಒಳಗೇನೆ ಮೂರು ವಿಕೆಟನ್ನು ಕಳ್ಕೊಳ್ತು. ಆದರೆ ಮೂರನೇ ಬ್ಯಾಟ್ಸ್ಮನ್ ಆಗಿ ಬಂದ ಕೆ ಎಲ್ ರಾಹುಲ್ ಅದೆಂಗೆ ಕ್ರೀಸ್ಗೆ ಕಚ್ಚಿ ನಿಂತ್ಕೊಂಡ್ರು ಅಂದರೆ ಇದು ನನ್ನ ಹೋಮ್ ಗ್ರೌಂಡ್, ಇಲ್ಲಿ ನನ್ನ ಆಟನೇ ನಡೆಯೋದು ಅಂತ ಪ್ರೂವ್ ಮಾಡಿದರು. ಅವರಿಗೆ ಸಾಥ್ ಕೊಟ್ಟಿದ್ದು ಟ್ರಿಸ್ಟಿನ್ ಸ್ಟಬ್ಸ್, ಅವರು ಮೂವತ್ತೆಂಟು ರನ್ನನ್ನು ಹೊಡೆದ್ರು. ಆರ್ ಸಿ ಬಿಯ ಬೌಲಿಂಗ್ ದಾಳಿಯಲ್ಲಿ ಭುವನೇಶ್ವರ್ ಕುಮಾರ್ ಆರಂಭದಲ್ಲಿ ಎರಡು ವಿಕೆಟ್ ತೊಗೊಂಡಿದ್ದು ಬಿಟ್ಟರೆ, ಯಶ್ ದಯಾಳ್ ಒಂದು ವಿಕೆಟ್ ತೊಗೊಂಡಿದ್ದು ಬಿಟ್ಟರೆ ಆಮೇಲೆ ಯಾರೂ ಕೂಡ ಎಫೆಕ್ಟಿವ್ ಅನ್ನಿಸ್ಲೇ ಇಲ್ಲ. ಇದು RCB ಮತ್ತೊಮ್ಮೆ ಎಡವುತು ಹೋಮ್ ಗ್ರೌಂಡ್ನಲ್ಲಿ. ಆದರೆ ಹೋಮ್ ಗ್ರೌಂಡಲ್ಲಿ ಏನಾದರೂ ಏನಾದರೂ ಹೊಸ ಪ್ರಯೋಗ ಮಾಡಬಹುದಾಗಿತ್ತ? RCB ತನ್ನ ಹಳೆ ಶೈಲಿಯಲ್ಲೇ ಆಡಿದ್ದಕ್ಕೇ ಇಲ್ಲಿ ಚಿನ್ನಸ್ವಾಮಿಯಲ್ಲಿ ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಇಲ್ಲದೆ ಸೋಲೋಕೆ ಕಾರಣ ಆಯಿತಾ? RCB ಪ್ಲೇಯರ್ಸನ್ನು ಅಂದರೆ ಕನ್ನಡಿಗರನ್ನು ಕಣಕ್ಕಿಳಿಸಬಹುದಾಗಿತ್ತಾ ಅನ್ನೋ ಪ್ರಶ್ನೆ ಇತ್ತು. ಇನ್ನೊಂದು ಕಡೆ ಅಲ್ಲಿ ಅಲ್ಲಿ ಡೆಲ್ಲಿ ಕರುಣ್ ನಾಯರನ್ನು ಕಣಕ್ಕಿಳಿಸಲಿಲ್ಲ. ಕರುಣ್ ನಾಯರ್ ಬರ್ತಾರೆ ಅಂದ್ಕೊಂಡಿದ್ವಿ, ಆದರೆ ಕೆ ಎಲ್ ರಾಹುಲ್ ಒಬ್ಬರೇ ಮ್ಯಾನೇಜ್ ಮಾಡಿ ಆರ್ ಸಿ ಬಿನ ಚಿಂದಿ ಉಡಾಯಿಸಿದರು.